Welcome back to my YouTube channel. ಯಾನಿನಿ ಗೆಂಡದಡ್ಡೆದ ರೆಸಿಪಿ ಪಾಡೊಂದುಲ್ಲೆ. ಪಂಡ ಐಕಿನ ಕಲ್ತಪ್ಪ ಪನ್ಪೆರ ದಾನೆ, ಆಂಡ ಎಂಕುಲು ಪನ್ಪುನ ಗೆಂಡದಡ್ಡೆ ಪಂಡುದು. ಮುಳ್ಳು ಸೌತೆ ಪಂಡ ತೆಕ್ಕರ್ಮೆ ಪಾಡ್ದು ಮಲ್ಪುನ ಅವೆನ್ನ ರೆಸಿಪಿ ಪಾಡೊಂದುಲ್ಲೆ. ಐಕ್ ವಾಯ್ಸ್ ಓವರ್ ಕೊಲ್ದು ಮಲ್ತೊಂದುಲ್ಲೆ. ತುಲೆ ಮಗೆ ಎನ್ನ ಪಿಗ್ಗಿ ಬ್ಯಾಂಕ್ಡ್ ವಾಚಿಗೆ ತಂದೆತುಲೆ, ಶೋಕುಂಡು. ಉಂದೆ ವಾಚ್ ಉಂಡು ಇಂಚ. ನೆತ್ತ ಒಂತೆ ಕಟ್ ಮಲ್ತೆ, ಐನ ಕೈಕ್ ಸಪೂರ ಉಂಡು. ಅಂಚದ ಒಂಜಿ ರಡ್ಡ್ ಉಂದೆತಾತ್ ಕತ್ತೆರಿ ಕಟ್ ಮಲ್ಪದೆ ಪಸತ್ತ ತುಲೆ ಲಾಯ್ಕುಂಡು ವಾಚ್. ಯಾನ್ ರೇಷನ್ ಅರಿಟ್ ಅಡ್ಡೆ ಮಲ್ತೊಂದುಲ್ಲೆ ಗೆಂಡದಡ್ಡೆ. ಒಂಜಿ ಪಾವುದಾತ್ ರೇಷನ್ ಅರಿನ್ 2 ಗಂಟೆ ನೆನೆತ್ ದೀತೆ, ಬೇಗ ನೆನೆ ಉಂಡು. ಅಂಚೆನೆ ಮೂಜಿ ತೆಕ್ಕರ್ ಮೆಂದೆ ತಂದೆ, ಕಿನ್ನಿ ಕಿನ್ನಿ ಅವು. ಇವೆಲ್ಲ ಕ್ಲೀನ್ ಮಲ್ತ್ ದೆಕ್ಕುದು ದೀವೊಂದೆ. ಬೊಕ್ಕ ಕಾಲ್ ಕೆಜಿದಾತ್ ಬೆಲ್ಲ, ಒಂಜಿ ಗಡಿ ತಾರಾಯಿ, 4 ಏಲಕ್ಕಿ, ಬೊಕ್ಕ ರುಚಿಗೆ ತಕ್ಕ ಉಪ್ಪು. ಇತ್ತೆನ್ ಪೂರ ಗ್ರೈಂಡ್ ಮಲ್ಪೊಡು. ನೈಸ್ ಮಲ್ಪೆರೆ ಬಲ್ಲಿ, ತರಿ ತರಿ ಮಲ್ಪೊಡು. ನೈಸ್ ಮಲ್ತಿನಂಡ ಅಂಟು ಬರ್ಪುಂಡು ರೇಷನ್ ಅರಿಯತಿ. ಉಂದು ಒಂಜಿ ಗಡಿ ತಾತ್ ತಾರಾಯಿಗೆ ತಂದೆ. ಉಂದೆನ್ ಪೂರ ಗ್ರೈಂಡ್ ಮಲ್ಪುಗ. ಅಂಚೆನೆ ಇರೆನ್ಲ ಬಾಡದಿ ಒಂತೆ ಬಾಡದಿ ಒಂಡಂಡ ಪುಡವುಜಿ ಕುಕ್ಕರ್ಡ್ ಪಾಡ್ನಗ. ಇಜ್ಜಂಡ ಬಾಡಜಿಡ ಪುಡವುಂಡು ಇರೆ, ಬಂದ ಪೂರ ವೇಸ್ಟ್ ಆಪುಂಡು. ಇಸೆ ಉಂದೆನ್ ಪೂರ ಒಟ್ಟು ಗ್ರೈಂಡ್ ಮಲ್ಪುಗ. ಉಂದೆನ್ ಗ್ರೈಂಡ್ ಮಲ್ತಂತಲೇ ಈತ್ ತರಿ ತರಿ ಇತ್ತುಂಡ ಇಯ್ಯವು, ಮಸ್ತ್ ನೈಸ್ ಬೊರ್ಚಿ. ಐಕ್ ಒಂತೆ ತಿನ್ನಗ ಒಂತೆ ಬಾಯಿಡ್ ಸಿಕ್ಕಿರೋಗೋಸ್ಕರ ಗೋಡಂಬಿ ಒಂತೆ ಒಂಜಿ 10 ಗೋಡಂಬಿ ದಾತ್ ಪಾಡೊಂದೆ ಯಾನ್. ಉಂದೆನ್ ಪೂರ ಇಸೆ ಮಿಕ್ಸ್ ಮಲ್ತೊನೊಡು. ಅಂಚೆನೆ ಉಪ್ಪು ಬೊಕ್ಕ ಚೀಪೆ ಪೂರ ತೂವೊನೊಡು. ಇಸೆ ಒಂಜಿ ಕುಕ್ಕರ್ಗೆ ತಂದೆ, ಕುಕ್ಕರ್ಗ್ ಇರೇನ್ ಪಾಡ್ದೆ ಬಾಡ್ದಿನ. ಐಕ್ ಒಂತೆ ತುಪ್ಪ ಆವಡ್ ತಾರ್ದೆಣ್ಣೆ ಆವಡ್ ಅಂಚ ಒಂಚೂರು ಅಂಚ ಮೇಲುಡು ಪಾಡೊನೊಡು. ಅಂಚ ಗ್ರೀಸ್ ಮಲ್ತುಂಡ ಇಯ್ಯವು. ಇಸೆ ಗ್ಯಾಸ್ ದೀದುದು ಕುಕ್ಕರನ್ನು ಉಂದೆನ್ ಪೂರ ಬಂದೊಂದು ಮೈಪೊಡು.
ಪೂರ ಮೈತುದು ಐತ ಮಿತ್ತ್ ಒಂಜಿ ತುಂಡು ಇರೆನ್ ಪಾಡ್ದುದು ಮುಚ್ಚಿದ್ ಮುಕ್ಕಾಲು ಗಂಟೆ ಸಿಮ್ಮುಡು ಬೇಯೆರೆ ದೀವೊಡು. ಸಿಮ್ಮುಡು ಫಾಸ್ಟ್ ದೀವೆರೆ ಬಲ್ಲಿ ಕರ್ಂಚುಂಡು. ಮುಕ್ಕಾಲು ಗಂಟೆ ಬೇಯ್ತನೆ ಅವು. ಇಸತುಲೆ ಬೇಯ್ತುಂದುಲೆ ಅಡ್ಡೆ ಬೇಯ್ತುಂಡು ಚೂರ್ಲ ಕೈಕ್ ಪತ್ತುಜಿ. ಗಟ್ಟಿ ಆತುಂದುಲೆ ಚೂರ್ಲ ಎಣ್ಣೆ ದಾಲ ಕೈಕ್ ಪತ್ತುಂಡು ದಾಲ ಇಜ್ಜಿ. ಇಸೆ ಉಂದೆನ್ ಕಟ್ ಮಲ್ಪುಗ. ಪೀಸ್ ಮಲ್ಪುಗ. ಪೀಸ್ ಮಲ್ತುದು ತೋಜೆವೆ ತುಲೆ. ತುಲೆ ದಾಲ ಕರುಂಟುಜಿ ದಾಲ ಇಜ್ಜಿ. ಶೋಕಾತುಂಡು ರುಚಿಲ ಆತುಂಡು. ಒರ ನಿಕುಲು ಟ್ರೈ ಮಲ್ಪುಲೆ, ಮಸ್ತ್ ಲಾಯ್ಕ್ ಆಪುಂಡು. ತುಲೆ ಯಾನ್ ಯಾನ್ ಡ್ರ್ಯಾಗನ್ ಫ್ರೂಟದ ಬಿತ್ತ್ ಪಂಡದಿತ್ತೆ ತುಲೆ ಇಸೆ ಬಿತ್ತ್ ಪಾಡ್ದೆ ತುಲೆ ಈತ್ ಉಡೆ ಪತ್ತುವೆ ತುಲೆ ಈತ್ ಬಿತ್ತ್ ತುಲೆ ಗಿಡ ಆತುಂಡು. ಉಂದು ಪೂರ ಅತ್ತ್ ಉಂದು ಪೊತ ಗಿಡ ಈತ್ ಮಾತ್ರೆ ಬೊಕ ಮೂಲ ಉಂಡು ಕಿಂಜಿ ಕಿಂಜಿ ಮಿತ್ತ್ ಬರೊಂದುಂಡು.